Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ಸಖತ್ ರುಚಿಯಾಗಿರೋ, ಸಖತ್ ಸಿಂಪಲ್ ಆಗಿರೋ ಸಬ್ಬಕ್ಕಿ ಸಂಡಿಗೆನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಬರೀ ಒಂದೇ ಕಪ್ಪು ಸಬ್ಬಕ್ಕಿನ ತಗೊಂಡ್ರೆ 100ರಿಂದ 150 ಹಪ್ಪಳ ಆರಾಮಾಗತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ವರ್ಷ ಪೂರ್ತಿ ನಾವು ಇದನ್ನು ಸ್ಟೋರ್ ಮಾಡ್ಬೋದು. ನಾನು ಹೇಳೋ ಥರ ಸಬ್ಬಕ್ಕಿ ಸಂಡಿಗೆನ ಒಂದ್ಸಲ ಮಾಡಿ ನೋಡಿ. ಮೊದಲಿಗೆ ಒಂದು ಬೌಲ್ನ ತಗೊಂಡಿದ್ದೀನಿ. ಇದಕ್ಕೆ 1 ಕಪ್ ಆಗುವಷ್ಟು ಸಬ್ಬಕ್ಕಿನ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ತೊಳೆದು ತಗೊಳ್ಬೇಕು. ತೊಳಿಲಿಲ್ಲ ಅಂದರೂ ಆಗುತ್ತೆ, ನಾನು ಯಾವುದಕ್ಕೂ ಇರಲಿ ಅಂತ ಒಂದು ಸಲ ತೊಳೆದು ತಗೊಂಡಿದ್ದೀನಿ. ಇದಾದ ನಂತರ ಚೆನ್ನಾಗಿ ಆ ನೀರನ್ನೆಲ್ಲ ಬಸಿದು 1 ಕಪ್ ನೀರನ್ನು ಹಾಕಿ ನೆನೆಸಿಡಬೇಕು. 1 ಕಪ್ ಸಬ್ಬಕ್ಕಿಗೆ 1 ಕಪ್ ನೀರು ನೆನೆಸೋದಕ್ಕೆ ಸಾಕು. ಈಗ ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಓವರ್ ನೈಟ್ ಇದನ್ನ ನೆನೆಸ್ಕೊಂಡಿದ್ದೀನಿ. ಈಗ ನೋಡಿ, ರಾತ್ರಿ ಎಲ್ಲ ಸಬ್ಬಕ್ಕಿ ಚೆನ್ನಾಗಿ ನೆನೆದಿದೆ. ನಾವು ತಗೊಂಡಿದ್ದು 1 ಕಪ್ ಸಬ್ಬಕ್ಕಿ, ಆದರೆ ಇಲ್ಲಿ ನೆನೆದು 2 ಕಪ್ ಆಗುವಷ್ಟಾಗಿದೆ. ಈಗ ಅದನ್ನ ಸೈಡ್ಗೆ ಎತ್ತಿಟ್ಕೊಂಡು ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಪಾತ್ರೆ ದಪ್ಪ ತಳದಾಗಿರಬೇಕು. ದಪ್ಪ ತಳದ ಪಾತ್ರೆ ಇಲ್ಲ ಅಂದರೆ ಕುಕ್ಕರಲ್ಲಿ ಮಾಡ್ಕೊಳ್ಳಿ, ಅದರಲ್ಲಿ ತಳ ಹಿಡಿಯೋದಿಲ್ಲ. ಇದಕ್ಕೆ 4 ಕಪ್ ಆಗುವಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. 3/4 ಚಮಚ ಜೀರಿಗೆ, ಹಸಿಮೆಣಸು, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕಲ್ಲುಪ್ಪು, ಶುಂಠಿ ಇದೆಲ್ಲ ಸೇರಿಸಿ ಗ್ರೈಂಡ್ ಮಾಡಿಟ್ಕೊಂಡಿರೋ ಪೇಸ್ಟನ್ನು 1.5 ಚಮಚ ಆಗುವಷ್ಟು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಖಾರವಾಗಿಯೇ ಮಾಡ್ಕೊಳ್ಳಿ, ಒಣಗಾದ ಮೇಲೆ ಖಾರ ಅದರಲ್ಲಿ ಕಡಿಮೆ ಆಗಿಬಿಟ್ಟಿರುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಎಲ್ಲ ಚೆನ್ನಾಗಿ ಕಳಕಳ ಅಂತ ಕುದಿಯೋವಾಗ ನೆನೆಸಿಟ್ಕೊಂಡಿರೋಂಥ ಸಬ್ಬಕ್ಕಿನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಹಾಗೆ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಹೋದಂಗೆಲ್ಲ ಇದು ಮತ್ತೆ ಕುದಿಯೋಕ್ಕೆ ಶುರುವಾಗುತ್ತೆ. ಈ ಟೈಮಲ್ಲಿ ಒಂದೆರಡು ಪಿಂಚಾಗುವಷ್ಟು ಹಿಂಗನ್ನು ಸೇರಿಸ್ತಾ ಇದ್ದೀನಿ. ಹಿಂಗನ್ನು ಸೇರಿಸೋದ್ರಿಂದ ಬೇಗ ಹಾಳಾಗೋದಿಲ್ಲ ಮತ್ತು ರುಚಿ ತುಂಬ ಚೆನ್ನಾಗಿರುತ್ತೆ. ಹಿಂಗನ್ನೂ ಅಷ್ಟೇ ಮಿಸ್ ಮಾಡಬೇಡಿ. ಈಗ ತಳ ಹಿಡಿಯೋಕ್ಕೆ ಬಿಡ್ದಂಗೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಎಲ್ಲಿವರೆಗೂ ಕುದಿಸ್ಕೋಬೇಕು ಅಂದರೆ ಆ ಸಬ್ಬಕ್ಕಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಬೇಯಿಸಿದ್ರೆ ತುಂಬ ಬೇಗ ಬೇಯುತ್ತೆ. ಆದರೆ ಅಲ್ಲೇ ನಿಂತ್ಕೊಂಡು ಆಗಾಗ ತೆಗೆದು ಮಿಕ್ಸ್ ಮಾಡ್ಕೊತಾ ಇರಬೇಕು, ಇಲ್ಲಾಂದರೆ ತಳನೂ ಹಿಡಿಯುತ್ತೆ ಅಥವಾ ಉಕ್ಕೋ ಚಾನ್ಸಸ್ಸು ಇರುತ್ತೆ. ಈಗ ನೋಡಿ, ಪ್ಲೇಟ್ನ ತೆಗೆದು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. 80% ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ನೋಡಿ, ಗ್ಯಾಸ್ನ ಆಫ್ ಮಾಡಿಬಿಡ್ತೀನಿ. ಗ್ಯಾಸ್ನ ಆಫ್ ಮಾಡಿದ ನಂತರ ಇಮಿಡಿಯೇಟಾಗಿ ಇದನ್ನು ತಗೊಂಡೋಗಿ ಸಂಡಿಗೆನ ಹಾಕಿಬಿಡಬಾರ್ದು. ಆ ಥರ ಮಾಡಿದ್ರೆ ಶೇಪು ಚೆನ್ನಾಗಿ ಬರೋದಿಲ್ಲ.
ಹಾಗಾಗಿ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿ ಹಾಗೆ ತಣ್ಣಗಾಗೋದಕ್ಕೆ ಬಿಡಬೇಕು. ಒಂದು ಪ್ಲೇಟನ್ನು ಮುಚ್ಚಿ ಒಂದು 10ರಿಂದ 15 ನಿಮಿಷ ಹಾಗೆ ಬಿಡೋದ್ರಿಂದ ಸಬ್ಬಕ್ಕಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯುತ್ತೆ, ಬಿಸಿನೂ ಕೂಡ ಸ್ವಲ್ಪ ತಣ್ಣಗಾಗತ್ತೆ. ಪ್ಲಾಸ್ಟಿಕ್ ಕವರ್ ಮೇಲೆ ಸಂಡಿಗೆನ ಹಾಕಿದ್ರೆ ಹಿಟ್ಟು ಸ್ವಲ್ಪ ತಣ್ಣಗಾಗಿದ್ದರೆ ತುಂಬ ಒಳ್ಳೆಯದು. ಬಿಸಿ ಬಿಸಿಯಾಗಿರುವಾಗ ಹಾಕಿದ್ರೆ ಅಷ್ಟೊಂದು ಸರಿ ಹೋಗೋದಿಲ್ಲ. ಇವಾಗ ನೋಡ್ತಾ ಇದ್ದೀರಲ್ವ, ಒಂದು 15 ನಿಮಿಷ ಆದಮೇಲೆ ಬೇರೆ ಪಾತ್ರೆಗೆ ತೆಗೆದಿದ್ದೀನಿ. ಸಂಡಿಗೆ ಹಿಟ್ಟು ತುಂಬ ಅಂದರೆ ತುಂಬ ಪರ್ಫೆಕ್ಟಾಗಿ ಬಂದಿದೆ. ಸಂಡಿಗೆ ಹಾಕೋ ಕವರ್ಗೂ ಕೂಡ ಸ್ವಲ್ಪ ಎಣ್ಣೆನ ಸವರ್ತಾ ಇದ್ದೀನಿ. ಇದರ ಅವಶ್ಯಕತೆ ಇಲ್ಲ, ಯಾವುದಕ್ಕೂ ಇರಲಿ, ಅಂಟ್ಕೊಳ್ಬಾರ್ದು ಅಂತ ಹೇಳಿ ಒಂದು 2-3 ಡ್ರಾಪ್ಸ್ ಆಗುವಷ್ಟು ಎಣ್ಣೆನ ಸವರಿದ್ದೀನಿ ಅಷ್ಟೇ. ಒಂದು ಸಲ ಎಣ್ಣೆ ಸವರಿದ್ರೆ ಒಂದು 4-5 ಸಲ ಇದರಲ್ಲಿ ಮಾಡಬಹುದು, ಬೇರೆ ಬೇರೆ ಸಂಡಿಗೆಗಳನ್ನು ಅಂಟ್ಕೊಳ್ಳೋದಿಲ್ಲ. ನೋಡಿ, ನಿಧಾನಕ್ಕೆ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಈ ಥರ ಸಂಡಿಗೆನ ಹಾಕಿದ್ರೆ ಆಯಿತು. ಇದನ್ನು ಬಿಸಿಲಲ್ಲಿ 2 ದಿನ ಚೆನ್ನಾಗಿ ಒಣಗಿಸ್ಬೇಕು. ಎಷ್ಟು ಚೆನ್ನಾಗಿ ಒಣಗಿಸ್ತೀವೋ ಅಷ್ಟು ಹಪ್ಪಳ ದೊಡ್ಡದಾಗಿ ಹರಳ್ಕೊಳ್ಳುತ್ತೆ ಎಣ್ಣೆಲಿ ಹಾಕಿದಾಗ. ಸ್ವಲ್ಪ ಒಣಗಿದ ನಂತರ ತಿರುಗಿಸಾಕಿ ಎರಡೂ ಕಡೆಯೂ ಚೆನ್ನಾಗಿ ಒಣಗಿಸ್ಕೊಂಡು ತಗೊಳ್ಬೇಕು. ಈಗ ನೋಡಿ, ಒಣಗಿದ್ದಾಗಿದೆ. ಸಂಡಿಗೆ ಸಣ್ಣ ಸಣ್ಣದಿದೆ. ಎಣ್ಣೆಲಿ ಹಾಕಿದ್ರೆ ನೋಡಿ ಎಷ್ಟು ದೊಡ್ಡದಾಗುತ್ತೆ ಅಂತ. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಣ್ಣೆಗೆ ಹಾಕಿದ ತಕ್ಷಣ ಹಂಗೆ ಮಲ್ಲಿಗೆ ಹೂವು ಅರಳಿದಂಗೆ ಹರಳ್ಕೊಂಡು ಬಂದ್ಬಿಡುತ್ತೆ. ಈ ಸಂಡಿಗೆನ ಕೊನೆಯಲ್ಲಿ ಮುರಿದು ಸಹ ತೋರಿಸಿದ್ದೀನಿ. ತುಂಬ ಅಂದರೆ ತುಂಬ ಗರ್ಗರಿಯಾಗಿ ಬಂದಿದೆ. ಇದನ್ನು ಬಿಸಿಲಲ್ಲಿ ಒಣಗಿಸಿ ವರ್ಷ ಪೂರ್ತಿ ಸ್ಟೋರ್ ಮಾಡ್ಬೋದು, ಹಾಳಾಗೋದಿಲ್ಲ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you so much.